ಶಾಸಕರು ಆಗುವಂತಹ ಆದಿನಾರಾಯಣವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಮಂಚೂಣಿ ಘಟಕದ ಎಲ್ಲ ನಿನ್ನೆನೇ ಹೇಳಿದ್ದು, ಅತಿ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಂಥ ಪ್ರೀತಿಗೆ, ಆದಿನಾರಾಯಣ ಮೇಲೆ ಇಟ್ಟಂಥ ಪ್ರೀತಿಗೆ ನಾನು ನಿಮಗೆ ಋಣಿಯಾಗಿರ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ಆದಿನಾರಾಯಣ್ ಸಹ ಒಬ್ಬ MLA ಆಗಿದ್ರೆ ಮುಳಬಾಗಿಲು ಇನ್ನೂ ಬಹಳಷ್ಟು ಅಭಿವೃದ್ಧಿ ಆಗಿರೋದು. ಆದಿನಾರಾಯಣ್ನ ಒಬ್ಬ ಸರ್ವೇ ಸಾಮಾನ್ಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬಹಳ ಒಂದು ಸಿಂಪಲ್ ಜೀವನ ನಡೆಸ್ಕೊಂಡು ನಿಮ್ಗಳ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ಕೊಟ್ಟರೆ, ಆದರೆ ಕೆಲವು ಏರುಪೇರುಗಳ ಕಾರಣ ಇವತ್ತು ಸೋಲಾಗಿರ್ಬೋದು. ಆದರೆ 2028ರ ಚುನಾವಣೆಯಲ್ಲಿ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ MLA ಇರಬೇಕು. ಯಾಕೆ ಅಂದರೆ ಹೇಳ್ತಾ ಇದ್ದೀನಿ ಅಂದರೆ, 2023ರಲ್ಲಿ ನಮ್ಮ 5 ಮಹತ್ವಾಕಾಂಕ್ಷಿ ಯೋಜನೆಗಳೇನಿದೆ, ಸುಮಾರು 60,000 ಕೋಟಿ ರೂಪಾಯಿಗಳ ಯೋಜನೆಗಳು, ಜನಪರವಾಗಿ 5 ಯೋಜನೆಗಳು, ಗೃಹಲಕ್ಷ್ಮಿ, ಶಕ್ತಿ, ಮತ್ತು ಅನ್ನಭಾಗ್ಯ, ಯುವ ನಿಧಿ, ಮತ್ತು ವಿದ್ಯುತ್ ಗೃಹಜ್ಯೋತಿ, 60,000 ಕೋಟಿ ರೂಪಾಯಿಗಳನ್ನ ಜನಸಾಮಾನ್ಯರಿಗೆ ಕೊಡುವಂತಹ ಯೋಜನೆಯನ್ನ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದಾಗ ಕಾಂಗ್ರೆಸ್ ಪಕ್ಷವನ್ನು ನಂಬಿ ಇಷ್ಟು ದೊಡ್ಡ ಮಟ್ಟದ 137 ಶಾಸಕರುಗಳ ನಮ್ಮ ರಾಜ್ಯದಲ್ಲಿ ಗೆಲ್ಲಿಸ್ಕೊಟ್ರು. ಏನು ಇದು ಪ್ರಾಮಿಸ್ ಮಾಡವ್ರೆ, ಅದರ ಮೇಲೆ ನಂಬಿಕೆ ಇಟ್ಟು ಆ ನಿಜವಾದ ಪ್ರೀತಿ ಇಟ್ಕೊಂಡಿದೆ ಸಿದ್ದರಾಮಯ್ಯನವರು ಅಸಾಧ್ಯವಾದ ಕೆಲಸವನ್ನ ಇವತ್ತು ರಾಜ್ಯದಲ್ಲಿ ಮಾಡಿಕೊಟ್ಟಿದ್ದಾರೆ. ಈ 5 ಯೋಜನೆಗಳನ್ನ ಸಾಕಾರಗೊಳಿಸಿದ್ದಾರೆ. ಮ್ಯಾನಿಫೆಸ್ಟೋಲ್ಲಿ ಹೇಳಿದಂಥದ್ದು ಎಲ್ಲವನ್ನೂ ಬೇರೆ ರಾಜಕೀಯ ಪಕ್ಷಗಳು ಮಾಡಲ್ಲ, ಬೇರೆ ನಾಯಕರು ಮಾಡಲ್ಲ. ತನ್ನ ಮ್ಯಾನಿಫೆಸ್ಟೋಲ್ಲಿ ಹೇಳಿದಂಥ ಪ್ರತಿಯೊಂದು ಕೆಲಸವನ್ನ ಮಾಡಿ ಈ ರಾಜ್ಯದ ಜನತೆಗೆ ಕೊಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದನ್ನ ನೀವೆಲ್ರಿಗೂ ಹೇಳ್ಬೇಕಾಗ್ತದೆ. ಈಗೆಲ್ಲ ಫಲಾನುಭವಿಗಳು ಇದ್ದಾರೆ. MP election ತಗೊಳಕ್ ಹೋಗ್ಬೇಡಿ. MP election is a different mode election, ಅದನ್ನ MLA election ತಗೊಳಕ್.
ಆದರೆ ನೀವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ಇಲ್ಲಿ ಡೈವರ್ಷನ್ಸ್ ಇರಬಾರ್ದು. ನಮ್ಮಲ್ಲೇ ತಂದಿಟ್ಟು ಮತ್ತೆ ರಾಜಕಾರಣ ಮಾಡೋ ಭಾಳಷ್ಟು ಜನ ಇರ್ತಾರೆ. ಏನೇನ್ರಿ ಅಧ್ಯಕ್ಷರೇ, ಗುಂಪುಗಾರಿಕೆಗಳು ಮಾಡೋರು ಇರ್ತಾರೆ, ಅವ್ರನ್ನೆಲ್ಲ ಪಕ್ಕಕ್ಕೆ ಇಡಬೇಕು. ನಮ್ಮ ಅಭ್ಯರ್ಥಿ ಗೆಲ್ಲಬೇಕು. ಅದಕ್ಕೆ ಏನು ಪ್ರಯತ್ನ ಮಾಡಬೇಕು ನೀವು ಮಾಡಬೇಕು, ನಿಮ್ಗೆ ಏನು ಸಹಕಾರ ಬೇಕೋ ನಾನು ಮಾಡ್ತೇನೆ. ಈಗ ಮುಳ್ಬಾಗ್ಲಲ್ಲಿ ಉದಾಹರಣೆಗೆ ಎಷ್ಟು ಕೋಟಿ ರೂಪಾಯಿಗಳು ಬಸ್ಸಿಗೆ ಹೆಣ್ಮಕ್ಳು ಖರ್ಚು ಮಾಡ್ತಾ ಇದ್ದೀವಿ ನಾವು? ಅಲ್ಲೇನು ಬೇರೆ ಪಕ್ಷದ ಹೆಣ್ಮಕ್ಳಿಗೆ ಹೋಗಬೇಡ ಅಂತ ಹೇಳೋಕ್ಕಾಗತ್ತಾ? ಕರೆಂಟ್ ಎಷ್ಟು ಸಾವಿರ ಜನ ಮನೆಗಳು ಬರ್ತಾ ಇದ್ದಾರೆ? 2000 ರೂಪಾಯಿ ದುಡ್ಡು ತಗೊಳ್ಳೋ ಅಂತ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ? ಅಕ್ಕಿ ಎಷ್ಟು ಕುಟುಂಬಗಳಿದ್ದಾವೆ? ಅದರಿಂದ ಒಂದು ವರ್ಷಕ್ಕೆ 60,000 ಕೋಟಿ ಅಂದರೆ 224 ಕ್ಷೇತ್ರ ಇಂಟು 60 ಅಂದರೆ ಹೆಚ್ಚು ಕಮ್ಮಿ 300 ಕೋಟಿ. 300 ಕೋಟಿ ಒಂದು ವರ್ಷಕ್ಕೆ ಒಂದು ಕಾನ್ಸ್ಟಿಟ್ಯೂನ್ಸಿ 300 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ ಆಲ್ರೆಡಿ. ಈಗ ಸ್ಟಾರ್ಟ್ ಆಗಿ 22 ವರ್ಷ, 2.5 ವರ್ಷ ಆಯಿತು. 300, 600, 700, 800 ಕೋಟಿ ಈ ಯೋಜನೆಗಳಿಗೆ ನಾವು ಕೊಟ್ಟಿದ್ದೀವಿ. ಅದು ಮುಳಬಾಗಿಲು ಸೇರಿ. ಮುಳಬಾಗಿಲು ಫಲಾನುಭವಿಗಳು ಎಷ್ಟು ಲಕ್ಷಾಂತರ ಜನ ಇದ್ದಾರೆ. ಅವ್ರಿಗೆಲ್ಲ ನೀವು ತಿಳಿ ಹೇಳ್ಬೇಕಷ್ಟೇ. ಬೊಗಳೆ ಬಿಟ್ಕೊಂಡು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡುವಂಥ ವ್ಯಕ್ತಿಗಳನ್ನ ದೂರ ಇಡಬೇಕು. ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಡುವಂಥ ಈ BJP ಪಕ್ಷ, ಅವ್ರ ಜೊತೆ ಕೊಲ್ಲುಡೆಡ್ ಇವರು JDS ಇಬ್ಬರು ಒಂದೇ ನಾಣಯದ ಎರಡು ದಿಕ್ಕುಗಳು. ಇಂಥವ್ರನ್ನ ದೂರ ಇಟ್ಟು ರಾಜಕಾರಣ ಮಾಡಬೇಕು. ನೀವು ಪ್ರತಿ ಮನೆಗೆ ಹೋಗಿ ಕಾಂಗ್ರೆಸ್ ಸರ್ಕಾರ ಏನೇನು ಮಾಡಿದೆ, ಎಷ್ಟು ಬಡವರು ಇದರಲ್ಲಿ ಫಲಾನುಭವಿಗಳಿದ್ದಾರೆ, ಎಷ್ಟು ಜನ ಅಹಿಂದ ವರ್ಗದವರೇ ಅಲ್ಲ, ಮೇಲ್ವರ್ಗದಲ್ಲಿರುವಂತಹ ಬಡವರು ಸಹ ಈ ಯೋಜನೆಯ ಫಲಾನುಭವಿಗಳು. ನಾವು 2000 ರೂಪಾಯಿ ಕೊಡ್ಬೇಕಾದ್ರೆ ನೀನು ಆ ಜಾತಿ ಈ ಜಾತಿ ಅಂತ ಹೇಳ್ತೀವಾ? ಬಸ್ ಕತ್ತವಾಗ ನೀನು ಆ ಹೆಣ್ಮಗಳು ನೀನು ಆ ಜಾತಿ ಈ ಜಾತಿ ಅಂತ ಕೇಳ್ತೀವಾ? ರೇಷನ್ ಕೊಡುವಾಗ ಆ ಪಾರ್ಟಿ ಈ ಪಾರ್ಟಿ ಅಂತ ಹೇಳ್ತೀವ, ಆ ಜಾತಿ ಅವತ್ತು ನಾವು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂಥ ಸರ್ಕಾರ ಈ ದೇಶದಲ್ಲಿ ಇರೋದು ಕಾಂಗ್ರೆಸ್ ಪಕ್ಷ ಒಂದೇ. ಅದನ್ನ ನೀವು ಹೇಳ್ಬೇಕು. ಈಗ ನಾವು ಓಟ್ ಹಾಕಿ ನಾವು ಗೆಲ್ಸ್ಕೋಬೇಕು ಅಂದ್ರೆ, ನಮ್ಮ ಅಭ್ಯರ್ಥಿಗಳು ಗೆಲ್ಬೇಕು ಅಂದ್ರೆ, ನಾವು ಗೆಲ್ಬೇಕು ಅಂದ್ರೆ ನಾವು ಕೆಲಸ ಮಾಡಿನೇ ತೋರಿಸ್ಬೇಕು. 100 ಕೆಲಸ ಮಾಡಿ, 100 ಕೆಲಸದಲ್ಲಿ 99 ಮಾಡಿ ಒಂದ್ ಕೆಲಸ ಮಾಡಿಲ್ಲ ಅಂದ್ರೂ ಆ ಒಂದ್ ಕೆಲಸನ ಎತ್ತು ತೋರಿಸುವಂತಹ ದುಷ್ಟಶಕ್ತಿಗಳು ನಮ್ಮ ವಿರೋಧ ಪಕ್ಷದವರು. ಆದ್ರೆ BJP ಅವರು JD ಅವ್ರಿಗೆ ಅದೇನೂ ಇಲ್ಲ. ಬರೀ ಅವರು ಹಿಂದೂ ಮುಸ್ಲಿಂ ಎರಡೇ. ಕ್ಯಾಜಿ ಅಧ್ಯಕ್ಷ ಕರೆಕ್ಟೇನಾ? ಇವೆರಡೇ ಮಾಡೋದು. ಜಾತಿಗಳ ತಂದಿಟ್ಟು ನೀನ್ ಮುಸ್ಲಿಮು, ನೀನ್ ಹಿಂದೂ, ನೀನ್ ಕ್ರಿಶ್ಚಿಯನ್ನು ಇಷ್ಟೇ ಎತ್ಕಟ್ಟುವಂಥ ಕೆಲಸ. ಅವ್ರಿಗೇನೂ ಅವ್ರಿಗೆ ಬಾಧ್ಯತೆಗಳೇ ಇಲ್ರಿ, ಅವ್ರಿಗೆ ಬಾಧ್ಯತೆಗಳೇ ಇಲ್ಲ. ಇವಾಗೂ ಅದೇ ಮಾಡ್ತವ್ರೆ, ಮುಂಚೆನೂ ಅದೇ ಮಾಡಿದ್ರು, ಮುಂದಕ್ಕೂ ಅದೇ ಮಾಡ್ತಾರೆ.
ಅದು ನಮ್ಮ ಯೋಜನೆಗಳು ನಮ್ಗೆ ಕೈ ಹಿಡಿತವೆ ಅಂತ 100ಕ್ಕೆ 100 ಗೊತ್ತು. ಮುಂದಿನ ದಿವಸಗಳಲ್ಲಿ ಆದಿನಾರಾಯಣ್ ನಮ್ಮ ನಾಯಕರಲ್ಲಿದ್ದಾರೆ. ಇವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ 2028ಕ್ಕೆ ಕಾಂಗ್ರೆಸ್ನ ಇಲ್ಲಿ MLA ಆಗೋದ್ರಲ್ಲಿ ಡೌಟ್ ಇಲ್ಲ. ಇದೆಲ್ಲ ನೀವು ಮಾಡಬೇಕು. ಇದರಿಂದ ಹಿಂಗೆ ಹೇಳೋದಲ್ಲ, ಕೆಲಸ ಮಾಡಬೇಕು. ಈಗ ಲೋಕಲ್ ಬಾಡಿ ಬರ್ತೈತೆ, ಈ ಎಂಥದೋ ಪುರಸಭೆ ಎಲೆಕ್ಷನ್ ಬರ್ತೈತೆ, ಪಟ್ಟಣ ಪಂಚಾಯತಿ ಎಲೆಕ್ಷನ್ ಬರ್ತದೆ, ಗ್ರಾಮ ಪಂಚಾಯತಿ ಬರ್ತದೆ, ತಾಲೂಕ್ ಪಂಚಾಯತಿ ಬರ್ತದೆ, ZP ಬರ್ತದೆ. ಇದನ್ನೆಲ್ಲ ನೀವು ಮುಂದೆ ನಿಂತ್ಕೊಂಡು ಮಾಡ್ಬೇಕು. ಆದಿನಾರಾಯಣು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷಗಳು ಯಾರು ಹೇಳ್ತಾರೆ ಅವ್ರಿಗೆ ಸೀಟ್ ಕೊಡೋದು. ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಗ್ರಾಮ ಪಂಚಾಯತಿ ಅದು ಸಿಂಬಲ್ ಇಲ್ಲ, ಅದು ನಮ್ಮ ಬೆಂಬಲಿತ ಅಭ್ಯರ್ಥಿ ನಿಂತ್ಕೋತಾರೆ. ಮತ್ತು ಲೋಕಲ್ ಬಾಡಿ ಪುರಸಭೆ ಅಲ್ವಾ ಇದು, ನಗರಸಭೆ ಸಹ ಏನು ಹೇಳ್ತಾರೆ ನೀವು ಡಿಸೈಡ್ ಮಾಡಿ ನಿಮಗೆ ಕೊಡೋದು ಟಿಕೆಟ್. ಆದ್ದರಿಂದ ದುಡ್ಡಿಗೆ ಆಸೆ ಪಡದೆ ಸೋತರೂ ಸಹ ನಿಮ್ಮ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತಾವನ ಇಲ್ಲ ಆದಿನಾರಾಯಣ, ನೀವು ಆಶೀರ್ವಾದ ಮಾಡಬೇಕು. 2028ಕ್ಕೆ MLA ಮಾಡಿ ಅದಕ್ಕೆ ಮುಂಚೆ ಬರುವಂತಹ ಲೋಕಲ್ ಬಾಡಿ ಎಲೆಕ್ಷನ್ಸ್ ಎಲ್ಲವೂ ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಜೀವಂತ ಈ ಸಂವಿಧಾನ ಜೀವಂತ ಇರಬೇಕಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿರ್ಬೇಕು. ಸಂವಿಧಾನ.
ಎಲ್ಲ ನೀವು ಇವತ್ತು ಬರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವಂಥ ಸಮಯ. ಸಂವಿಧಾನ ನಮಗೆ ಕೊಟ್ಟಿರೋದು. ನಾವೆಲ್ಲರೂ ಇವತ್ತು ಜೀವನ ಮಾಡ್ತಾ ಇರ್ಬೇಕಾದ್ರೆ ಈಗ ನಾನು ಇಲ್ಲಿ ನಿಂತ್ಕೊಂಡು ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನಮ್ಮ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.